ಸೂರ್ಯನಾರಾಯಣನನ್ನ ಅಗ್ನಿ ಸ್ವರೂಪವಾಗಿ ಭಾವಿಸುವುದುಂಟು. ಇನ್ನು ತಾಮ್ರ ಸೂರ್ಯ ಭಗವಾನನನ್ನ ಹೆಚ್ಚು ಪ್ರಭಾವಿತ ಮಾಡುವ ಲೋಹ ಎಂದು ಹೇಳಲಾಗುತ್ತದೆ. ಯಾಕಂದ್ರೆ ಸೂರ್ಯನಿಗೆ ತಾಮ್ರ ಎಂದರೆ ಬಲು ಇಷ್ಟವಂತೆ. ಆದ್ದರಿಂದ ತಾಮ್ರದಿಂದ ತಯಾರಿಸಿಕೊಂಡಂತಹ ಸೂರ್ಯನ ಬಿಂಬವನ್ನ ಅಂದ್ರೆ ಸೂರ್ಯನಾರಾಯಣನ ಬಿಂಬವನ್ನ ಮನೆಯಲ್ಲಿ ಇಟ್ಟುಕೊಳ್ಳೋದ್ರಿಂದ ಸಮಸ್ತ ದುಷ್ಟಿದೋಷಗಳು ತೊಲಗಿ ಹೋಗಿ ನೆಗೆಟಿವ್ ಎನರ್ಜಿ ಕೂಡ ಹೋಗುತ್ತದೆ ಎಂದು ಹಿರಿಯರು ಹೇಳುತ್ತಿದ್ದಾರೆ. ಅದರಲ್ಲೂ ಕೂಡ ಈ ತಿಂಗಳ ಹನ್ನೆರಡು ಅಂದ್ರೆ ರಥಸಪ್ತಮಿಯ ಒಳಗಡೆ ನೀವು ಈ ತಾಮ್ರದ ಸೂರ್ಯನ ಪ್ರತಿಬಿಂಬವನ್ನ ತಂದು ಮನೆಯಲ್ಲಿಟ್ಕೊಳ್ಳೋದ್ರಿಂದ ಸಮಸ್ತ ಸನ್ಮಂಗಳಗಳು ಉಂಟಾಗುತ್ತವಂತೆ. ಇನ್ನು ಇದು ಇಟ್ಕೊಳ್ಳೋದ್ರಿಂದ ಆಗುವ ಪ್ರಯೋಜನಗಳು ಏನು ಎನ್ನುವುದನ್ನ ಈಗ ನೋಡೋಣ. ಮನೆಯ ವಾತಾವರಣ ಆಹ್ಲಾದಕರವಾಗಿ ಇರಬೇಕು ಅಂದ್ರೆ ತಾಮ್ರದ ಸೂರ್ಯನ ಬಿಂಬವನ್ನ ಮನೆಯಲ್ಲಿ ನೇತು ಹಾಕೊಂಡ್ರೆ ನೆಗೆಟಿವ್ ಎನರ್ಜಿ ದೂರ ಸರಿದು ಪಾಸಿಟಿವ್ ಎನರ್ಜಿ ನೆಲೆಗೊಳ್ಳುತ್ತದೆ. ಇನ್ನು ಕುಟುಂಬದಲ್ಲಿ ಕುಟುಂಬ ಸದಸ್ಯರ ಮಧ್ಯೆ ಒಳ್ಳೆ ಸತ್ಸಂಬಂಧ ಏರ್ಪಡಬೇಕು, ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ವಿಜಯ ಪ್ರಾಪ್ತಿಯಾಗಿ ಯಶಸ್ಸು ಸಿಗ್ಬೇಕು ಅಂದ್ರೆ ಸೂರ್ಯನ ಬಿಂಬವನ್ನ ಮನೆಯಲ್ಲಿ ಇಟ್ಕೊಳ್ಳೋದೇ ಅದಕ್ಕೆ ಒಂದು ಉಪಾಯ. ಇನ್ನು ಸೂರ್ಯ ದೋಷ ಇದ್ರೂ ಕೂಡ ಈ ಸೂರ್ಯನ ಬಿಂಬವನ್ನ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಸಾಕಷ್ಟು ಸತ್ಫಲಿತಗಳು ಇರುತ್ತವೆ. ಇದು ಕೇವಲ ಮನೆಯಲ್ಲೇ ಅಲ್ಲ, ಆಫೀಸ್ಗಳಲ್ಲಿ ಕೂಡ ಬಾಗಿಲು ಅಂದ್ರೆ ಪ್ರಧಾನ ಬಾಗಿಲ ಮೇಲೆ ಈ ತಾಮ್ರದ ಸೂರ್ಯನನ್ನ ಇಟ್ಕೊಳ್ಳೋದ್ರಿಂದ ಸಾಕಷ್ಟು ದೋಷಗಳು ತೊಲಗಿ ಹೋಗುತ್ತವೆ. ಇನ್ನು ಕೆಲವು ಮನೆಗಳಿಗೆ ಸೂರ್ಯನ ಕಿರಣಗಳು ಸರಿಯಾಗಿ ತಲುಪುವುದಿಲ್ಲ, ಅಂದ್ರೆ ವೆಂಟಿಲೇಷನ್ ಪ್ರಾಬ್ಲಮ್ ಇರುತ್ತೆ. ಅಂತಹ ಮನೆಗಳಲ್ಲಿ ಇಂತಹ ಸೂರ್ಯನ ತಾಮ್ರದ ಬಿಂಬವನ್ನ ತಂದಿಟ್ಕೊಳ್ಳೋದ್ರಿಂದ ಸಾಕಷ್ಟು ಒಳ್ಳೇದಾಗುತ್ತೆ ಎಂದು ಪಂಡಿತೋತ್ತಮರು ಹೇಳುತ್ತಾರೆ. ಮುಖ್ಯವಾಗಿ ಇದನ್ನ ಹಾಲ್ನಲ್ಲಿ ಇಟ್ಕೊಳ್ಳೋದ್ರಿಂದ ಸಾಕಷ್ಟು ನೆಗೆಟಿವ್ ಎನರ್ಜಿ ತೊಲಗಿ ಹೋಗುತ್ತದೆ. ಇನ್ನು ಮನೆಯ ಸದಸ್ಯರಲ್ಲಿ ಯಾವುದೇ ಬಗೆಯ ಸಖ್ಯತೆ ಇರದೆ ಯಾವಾಗಲೂ ಕಿರಿಕಿರಿ ಜಗಳಗಳು ಜರುಗ್ತಾ ಇದ್ರೆ ಆ ಮನೆಯ ಯಜಮಾನಿಯ ಬೆಡ್ರೂಮ್ ನಲ್ಲಿ ಇಂತಹ ತಾಮ್ರದ ಒಂದು ಸೂರ್ಯನನ್ನ ಇಟ್ಕೊಳ್ಳೋದ್ರಿಂದ ಸಖ್ಯತೆ ಏರ್ಪಡುತ್ತದೆ. ಹಾಗೆ ಮನೆಯಲ್ಲಿ ವಾಸ್ತುದೋಷಗಳಿದ್ರು ಕೂಡ, ಮನೆಯ ಪ್ರಧಾನ ಬಾಗಿಲಿಗೆ ದೋಷ ಇದ್ರೂ ಕೂಡ ಇಂತಹ ತಾಮ್ರದ ಸೂರ್ಯನನ್ನ ಇಟ್ಕೊಳ್ಳೋದ್ರಿಂದ ಆ ದೋಷಗಳು ತೊಲಗಿ ಹೋಗುತ್ತವೆ. ಇನ್ನು ಮುಖ್ಯವಾಗಿ ಮನೆಯಲ್ಲಿ ಹೆಚ್ಚಾಗಿ ವಿದ್ಯುತ್ತಿನ ತರಂಗಗಳು ಪ್ರಸರಗೊಂಡು ಶಾಕ್ಗಳಿಗೆ ಗುರಿ ಆಗ್ತಾ ಇದ್ರೆ ಎಲ್ಲಿ ಆ ಮನೆಗೆ ವಿದ್ಯುತ್ ತರಂಗಗಳು ಪ್ರಸರಿಸುವ ಮೂಲ ಇರುತ್ತದೋ ಅಲ್ಲಿ ಒಂದು ಈ ತಾಮ್ರದ ಸೂರ್ಯನನ್ನ ಇಡೋದ್ರಿಂದ ಈ ಕರೆಂಟ್ ಶಾಕ್ ಗಳನ್ನ ಕಡಿಮೆ ಮಾಡಿಕೊಳ್ಬಹುದು. ಇನ್ನು ಎಷ್ಟು ಸಂಪಾದನೆ ಮಾಡಿದ್ರು ಮನೆಯಲ್ಲಿ ಒಂದು ಪೈಸವೂ ನಿಲ್ಲದೆ ಖರ್ಚಾಗ್ತಾ ಇದ್ರೆ ಅಂತವರು ಉತ್ತರ ದಿಕ್ಕಿನಲ್ಲಿ ಇಂತಹ ಸೂರ್ಯನ ಬಿಂಬವನ್ನ ತಾಮ್ರದ್ದು ಇಟ್ಕೊಳ್ಳೋದ್ರಿಂದ ಸಾಕಷ್ಟು ಲಾಭಗಳು ಒದಗುತ್ತವೆ. ಇನ್ನು ಮನೆಯಲ್ಲಿರುವ ಮಕ್ಕಳು ಮಾತು ಕೇಳದೆ ಸದಾ ಜಗಳ ಕಾಯ್ತಾ ಇದ್ರೆ ಕೂಡ ಅಂಥವರು ತಮ್ಮ ಮನೆಯ ಮಕ್ಕಳ ಕೋಣೆಯಲ್ಲಿ ಇಂತಹ ಒಂದು ತಾಮ್ರದ ಸೂರ್ಯನನ್ನ ಇಡೋದ್ರಿಂದ ಮಕ್ಕಳಲ್ಲಿ ವಿದ್ಯಾಭ್ಯಾಸದ ಬಗ್ಗೆ ಒಲವು ಹಾಗೂ ಬುದ್ಧಿ ವಿಕಸಿಸುತ್ತದೆ, ಆಮೇಲೆ ಓದಿನ ಮೇಲೆ ಏಕಾಗ್ರತೆ ಬೆಳೆಯುತ್ತದೆ ಎಂದು ಹೇಳುತ್ತಾರೆ. ಇನ್ನು ಸಾಮಾನ್ಯವಾಗಿ ಸೂರ್ಯನು ಆರೋಗ್ಯಕಾರಕ. ಹೀಗೆ ಸೂರ್ಯನ ತಾಮ್ರದ ಬಿಂಬವನ್ನ ಮನೆಯಲ್ಲಿಟ್ಕೊಳ್ಳೋದ್ರಿಂದ ಅನಾರೋಗ್ಯಗಳನ್ನ ತೊಲಗಿಸಿಕೊಳ್ಳಬಹುದು. ಮುಖ್ಯವಾಗಿ ಅಡಿಗೆ ಮನೆಯಲ್ಲಿ ಇಂಥ ಒಂದು ಬಿಂಬವನ್ನು ಇಟ್ಕೊಳ್ಳೋದ್ರಿಂದ ಸಾಕಷ್ಟು ಅನಾರೋಗ್ಯ ಸಮಸ್ಯೆಗಳು ತೊಲಗಿ ಹೋಗುತ್ತವೆ. ಇನ್ನು ಈ ತಿಂಗಳ ಹನ್ನೆರಡು ratha saptami. ratha saptami ಅಂದ್ರೆ ಸೂರ್ಯನಾರಾಯಣನನ್ನ ಪೂಜಿಸಿಕೊಳ್ಳುವುದು. ಆ ದಿನ ನೀವು ಈ ರೀತಿಯಾದಂತಹ ಒಂದು ಉಪಾಯವನ್ನ ಮಾಡಿಕೊಂಡ್ರೆ ಸಾಕು, ನಿಮ್ಮ ಕನಸುಗಳೆಲ್ಲ ನನಸಾಗೋದ್ರಲ್ಲಿ ಯಾವ ಬಗೆಯ ಸಂದೇಹ ಇಲ್ಲ ಎನ್ನುತ್ತಾರೆ ಹಿರಿಯರು. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.